ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ಐದರಿಂದ ಐದೂವರೆ ಕೆ ಜಿ ಚಿಕನ್ ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಅದು ಬಟ್ಟ ಭಟ್ರು ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರ್ಸೋಕ್ಕೆ ಬಂದಿದ್ದೀನಿ. ಅದು ಇದು ಬಂದು ಮಾಡಿರೋದು ನಮ್ಮ ಯಜಮಾನ್ರು. ಸೊ ಅದಕ್ಕೆ ಏನೇನು ಐಟಮ್ಸ್ ಬೇಕು, ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಪೂರ್ತಿ ಹೇಳ್ತೀನಿ ಇವಾಗ. ಮೊದಲಿಗೆ ಒಂದು ಪಾತ್ರೆನ ಇಟ್ಕೋಬೇಕು. ಆ ಪಾತ್ರೆ ಒಳಗಡೆ ನಮಗೆ ಆಯಿಲು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ಆಯಿಲುಗೆ ಸ್ವಲ್ಪ ಉಪ್ಪನ್ನ ಹಾಕೋಬೇಕು. ಸ್ವಲ್ಪ ಟೇಸ್ಟು ಚೇಂಜ್ ಬರುತ್ತೆ. ಮಾಮೂಲಿ ನಾವು ಚಿಕನ್ ಹಾಕ್ದಾಗ ಹಾಕೋದಕ್ಕೂ ಎಣ್ಣೆಗೆ ಡೈರೆಕ್ಟಾಗಿ ಉಪ್ಪು ಹಾಕೋದಕ್ಕೂ ತುಂಬಾ ಟೇಸ್ಟು ವ್ಯತ್ಯಾಸ ಇರುತ್ತೆ. ಸೊ ಒಂದು ಎರಡು ಕಲ್ಲು ಅಷ್ಟೇನೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಅದು ಭಟ್ರದು ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ಸೊ ಒಂದು ಕಲ್ಲು, ಒಂದೆರಡು ಕಲ್ಲು ಉಪ್ಪನ್ನ ಎಸೆದ್ಬಿಟ್ಟು ಎಣ್ಣೆಗೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಬಿಟ್ಕೊಂಡಿರ್ತೀವಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ಸುಮಾರು ಒಂದು ಕಾಲು ಕೆ ಜಿ ಹತ್ತತ್ರನೇ ಇದೆ ಅಂತ ಹೇಳ್ಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಲುಕ್ ವೈಸ್ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ನಾವು ಹಸಿಮೆಣ್ಸಿನ್ಕಾಯಿ ನೆಕ್ಸ್ಟು ನಾವು ಏನು ಹಾಕ್ತೀನಿ, ಯಾವಾಗ ಹಾಕ್ತೀನಿ ಅಂತ ಹೇಳ್ತೀನಿ ನಿಮಗೆ. ಸೊ ಕಟ್ ಮಾಡಿ ಹಾಕೊಳ್ಳೋರು ಬೇಕಿದ್ದರೆ ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀರಲ್ವ, ಆವಾಗಲೇ ಬೇಕಿದ್ರೆ ಹಾಕೋಬೋದು. ಸ್ವಲ್ಪ ಚಿಟಿಕೆ ಅರ್ಶಿಣದ ಪುಡಿ, ಅರ್ಶಿಣದ ಪುಡಿ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹುರ್ಕೋಬೇಕು. ಅದಾದಮೇಲೆ ದಪ್ಪ ದಪ್ಪ ಸೈಜಿದು ಒಂದು ನಾಲ್ಕರಿಂದ ಐದು ಈರುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದನ್ನು ಈಗ ಈ ಟೈಮಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋದ್ಮೇಲೆ ನೆಕ್ಸ್ಟು ಅರ್ಶಿಣದ ಪುಡಿ ಎಲ್ಲ ಹಾಕಾದ್ಮೇಲೆ ಆಮೇಲೆ ಈರುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಾಗಿರೋರು ಈ ರೀತಿ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಾರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಪೇಸ್ಟ್ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಗ್ರೇವಿ ಟೈಪಲ್ಲಿ ಕೇಳೋರು ಸ್ವಲ್ಪ ಜಾಸ್ತಿನೇ ಇನ್ನೊಂದೊಂದೊಂದು ಎಕ್ಸ್ಟ್ರಾ ಬೇಕಾದ್ರೆ ಹಾಕೋಬೋದು. ಒಂದು ಕೆ ಜಿ ಎರಡು ಕೆ ಜಿ ಮಾಡ್ಕೊಳ್ಳೋರು ಸ್ವಲ್ಪ ಅದರಲ್ಲಿ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಐಟಮ್ಸ್ನ ಮಾಡ್ಕೋಬೋದು. ಆಮೇಲೆ ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟು ಎಲ್ಲ ಪ್ರತಿಯೊಂದು ಚಿಕನ್ಗೆ ಹೊಂದ್ಕೊಳ್ಳೋ ಹಾಗೆ ಪೂರ್ತಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಅಂದರೆ ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮಾಡಿರೋದು ನಮ್ಮ ಯಜಮಾನ್ರು ಭಟ್ರು ಸ್ಟೈಲಲ್ಲಿ ಮಾಡಿರೋದು. ಸೊ ಸುಮಾರು ದಿನದಿಂದ ಹಾಕಬೇಕು ಅಂತ ಅನ್ಕೋತಾ ಇದ್ದೆ ಈ ವಿಡಿಯೋನ, ಬಟ್ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಈಗ ಅದೆಲ್ಲ ರೆಡಿ ಮಾಡಿಕೊಂಡು ಇವಾಗ ಹಾಕ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕುಲ್ಕೊ ಕುಲ್ಕಿದ್ರು ನಮ್ಮ ಮನೆಯವರು. ನೀವು ಬೇಕಿದ್ದರೆ ಆದರೆ ತಪ್ಪಲೆ ಎತ್ತಕ್ಕಾಗೋ ಥರ ಇದ್ದರೆ, ಇಲ್ಲಾಂದರೆ ಸ್ವಲ್ಪ ಕಬ್ಬಣದ್ದೆಲ್ಲ ತಿರುவோದೆಲ್ಲ ಬರುತ್ತಲ್ವ, ಅದರಲ್ಲಿ ಆರಾಮಾಗಿ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ಆರಾಮಾಗಿ ತಿರಿಕೋಬೋದು. ಆಮೇಲೆ ಅದೆಲ್ಲ ಆದಮೇಲೆ ನೆಕ್ಸ್ಟು ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು. ಉಪ್ಪು ಈಗ ಈ ಟೈಮಲ್ಲೇ ಪೂರ್ತಿ ನಮಗೆ ಟೇಸ್ಟಿಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಈ ಟೈಮಲ್ಲೇ ಸೇರಿಸ್ಕೊಬಿಟ್ರೆ ಅದು ಟೇಸ್ಟು ಚೆನ್ನಾಗಿ ಕುದ್ದು ಮತ್ತು ನಮಗೆ ಟೇಸ್ಟು ಚೆನ್ನಾಗಿರುತ್ತೆ.
ಸೊ ಆಮೇಲೆ ಟೇಸ್ಟ್ ವೈಸು ಲಾಸ್ಟಲ್ಲಿ ಸೊ ಉಪ್ಪು ಸಪ್ಪೆ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಬಟ್ ಅದಷ್ಟು ಟೇಸ್ಟು ಚೆನ್ನಾಗಿ ಅನಿಸಲ್ಲ, ಈ ಟೈಮಲ್ಲೇ ಸೇರಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕಸ್ತೂರಿ ಮೆಂತ್ಯನ ಉಜ್ಜಿಬಿಟ್ಟು ಹಂಗೆ ಅದನ್ನು ಕೂಡ ಆ್ಯಡ್ ಮಾಡಬೇಕು ಅದಕ್ಕೆ. ಆಮೇಲೆ ನಾನು ಇವಾಗ ಹಾಕ್ತಾ ಇದ್ದೀನಲ್ವ, ಸ್ವಲ್ಪ ಒಂದು ಕಟ್ಟಾಗೋಷ್ಟು ಮೀಡಿಯಮ್ ಸೈಜ್ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಸೈಜ್ ಕಟ್ಟು ಪುದೀನ ಸೊಪ್ಪು, ಸ್ವಲ್ಪ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಇಡೀ ಆಗೋಷ್ಟು ಹಸಿರು ಮೆಣಸಿನ್ಕಾಯಿ, ಇಷ್ಟನ್ನು ನೀಟಾಗಿ ರುಬ್ಕೊಂಡು ಇಟ್ಕೋಬೇಕು. ಇದಕ್ಕೆ ಟೊಮೊಟೊ ಹಾಕಿದ್ರೂ ಆಯಿತು, ಆ ಟೊಮೊಟೊ ಬೇಕಿದ್ರೆ ಒಂದು ಎರಡು ಮೂರು ಟೊಮೊಟೊ ಕಟ್ ಮಾಡಿಕೊಂಡು ಟೊಮೊಟೊ ಕ್ಯೂರಿ ಥರ ರುಬ್ಕೊಂಡು ಟೊಮೊಟೊ ಕೂಡ ಗ್ರೇವಿ ಜಾಸ್ತಿ ಬೇಕು ಅಂದರೆ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ಇಲ್ಲಿ ಅವರು ಟೊಮೊಟೊ ಆ್ಯಡ್ ಮಾಡ್ಕೊಂಡಿಲ್ಲ, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಪೇಸ್ಟೆಲ್ಲ ಹಾಕಿ ಅದನ್ನೆಲ್ಲ ಸ್ವಲ್ಪ ಹಾಗೆ ತಿರುವಿದ್ರೆ ಅದು ನೀರು ಬಿಟ್ಕೊಂಡಿರುತ್ತಲ್ಲ ಉಪ್ಪು ಹಾಕಿರೋದಕ್ಕೆ, ಸ್ವಲ್ಪ ಅದು ನೀರು ಟೈಪಲ್ಲಿ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಬೋದು. ಗರಂ ಮಸಾಲ ಇಲ್ಲ ಅಂದರೆ ಚಿಕನ್ ಫ್ರೈ ಮಸಾಲ ಹಾಕ್ಬೋದು. ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಅದನ್ನು ಪೂರ್ತಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಈ ರೀತಿಯಾಗಿ ಬರುತ್ತೆ. ಅದು ನೋಡೋಕೆ ಈ ರೀತಿಯಾಗಿ ಕಾಣಿಸ್ತಿದೆ ಅಷ್ಟೇನೆ. ಅದು ಆರಿದ್ಮೇಲೆ ಒಂದು ಗಟ್ಟಿ ಅದಕ್ಕೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ವೈಸು ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ. ನಾನು ತೋರಿಸಿರೋದು ಐದರಿಂದ ಐದೂವರೆ ಕೆ ಜಿ ಆಗೋಷ್ಟು. ನೀವು ಇದೇ ಕ್ವಾಂಟಿಟಿ ಒಂದು ಸ್ವಲ್ಪ ಕ್ವಾಂಟಿಟಿ ಚಿಕನ್ ಕ್ವಾಂಟಿಟಿ ಕಡಿಮೆ ಆದ್ರೂ ಸ್ವಲ್ಪ ನೋಡಿಕೊಂಡು ಬೇಕಿದ್ರೆ ಐಟಮ್ಸ್ನ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿಕೊಂಡು ಹಾಕೋಬೋದು. ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಾಡಿ ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋಸಿಂದ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ, ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.